ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ನಾವು ಹೆಚ್ಚಾಗಿ ಇಷ್ಟಪಡುವಂತಹ ವ್ಯಕ್ತಿ ಅಥವಾ ನಾವು ಪ್ರೀತಿಸುವಂತಹ ವ್ಯಕ್ತಿ ನಮ್ಮಿಂದ ದೂರವಾಗಿದ್ದರೆ ಅಥವಾ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಿದ್ದರೆ ಅಂತಹ ವ್ಯಕ್ತಿಗಳನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಕೈವಶ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ತಂತ್ರವನ್ನು ತಿಳಿಸುತ್ತೇನೆ. ನಾವು ಇಷ್ಟಪಟ್ಟಂತಹ ವ್ಯಕ್ತಿಗಳಂದರೆ ಯಾರು, ಯಾರಿಗಾಗಿ ನಾವು ಈ ಉಪಾಯವನ್ನು ಪ್ರಯತ್ನಿಸಬಹುದು? ನಿಮ್ಮ ಪತಿ, ಪತ್ನಿ, ಪ್ರೇಮಿ, ನಿಮ್ಮ ಕುಟುಂಬ ಸದಸ್ಯರು ಅಥವಾ ನಿಮ್ಮ ಸ್ನೇಹಿತರು, ಹೀಗೆ ಎದುರು ವ್ಯಕ್ತಿ ನಮ್ಮ ಮಾತುಗಳನ್ನು ಕೇಳಲು, ಇಬ್ಬರ ಆಲೋಚನೆಗಳು ಒಂದೇ ರೀತಿಯಲ್ಲಿರಲು ಈ ಉಪಾಯವನ್ನು ಪ್ರಯತ್ನಿಸಬಹುದು. ತಂತ್ರವನ್ನು ತಿಳಿಯುವ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ. ನೀವೆಲ್ಲರೂ ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಹಾಯ ಆಗ್ತದೆ. ಮೊದಲಿಗೆ ಈ ರೀತಿಯ ತಂತ್ರಗಳನ್ನು ಯಾವುದೇ ರೀತಿಯ ತಪ್ಪು ಉದ್ದೇಶಗಳಿಗೆ ಅಥವಾ ಎದುರು ವ್ಯಕ್ತಿಗೆ ಸಮಸ್ಯೆ ಕೊಡುವಂತಹ ದುರಾಲೋಚನೆಗಳಿಗೆ ಈ ಉಪಾಯವನ್ನು ಬಳಸಿಕೊಳ್ಳಬಾರ್ದು. ನಿಮ್ಮ ಉದ್ದೇಶವು ಸದುದ್ದೇಶದಿಂದ ಕೂಡಿದರೆ ಖಂಡಿತವಾಗಿಯೂ ನೀವು ಈ ತಂತ್ರದಿಂದ ನಿಮ್ಮ ಸಮಸ್ಯೆಗೆ ಶುಭ ಫಲ ಪರಿಹಾರವನ್ನು ಪಡೆಯುತ್ತೀರಿ. ಒಂದು ಲಿಂಬೆ ಹಣ್ಣಿನ ಸಹಾಯದಿಂದ ಮಾಡುವಂಥ ಈ ತಂತ್ರದಿಂದ ಆ ವ್ಯಕ್ತಿ ಸ್ವತಃ ತಾನೇ ನಿಮ್ಮ ಬಳಿ ಬರ್ತಾರೆ. ಆ ವ್ಯಕ್ತಿ ಸದಾಕಾಲ ಶಾಶ್ವತವಾಗಿ ನಿಮ್ಮೊಂದಿಗಿರ್ತಾರೆ. ಅನೇಕ ವೀಕ್ಷಕರು ಕರೆ ಮಾಡಿ ಕೇಳಿರ್ತಾರೆ, ಗುರುಗಳೇ, ಪತಿ ನನ್ನಿಂದ ದೂರವಾಗಿದ್ದಾರೆ, ಪತ್ನಿ ನನ್ನಿಂದ ದೂರವಾಗಿದ್ದಾರೆ, ಕುಟುಂಬದಲ್ಲಿ ಮಕ್ಕಳು ಹಿರಿಯರಿಂದ ದೂರವಾಗಿ ಯಾವುದೋ ಒಂದು ವಿಚಾರವಾಗಿ ಮನೆಯಿಂದ ದೂರ ಉಳಿದಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿರ್ತಕ್ಕಂತಹ ಅಥವಾ ದಂಪತಿಗಳಲ್ಲಿ ದಾಂಪತ್ಯ ಜೀವನದಲ್ಲಿ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲದೇ ಇರತಕ್ಕಂಥದ್ದು, ಮನೆಯಲ್ಲಿ ಸದಾ ಯಾವುದಾದರೂ ಕಿರಿಕಿರಿ ಇರುವುದು, ಇಬ್ಬರ ನಡುವೆ ದ್ವೇಷ, ಹೊಂದಾಣಿಕೆ ಇಲ್ಲದಂತಹ ದಂಪತಿಗಳು ಮತ್ತು ನೀವು ಪ್ರೀತಿಸಿದಂತಹ ನಿಮ್ಮ ಪ್ರೇಮಿ ಈಗ ನಿಮ್ಮಿಂದ ದೂರವಾದಾಗ ಅಥವಾ ನಿಮ್ಮಿಂದ ದೂರ ಉಳಿಯಲು ಪ್ರಯತ್ನಿಸುತ್ತಿರುವಾಗ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು.
ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದಿಂದ ಕೂಡಿರ್ತಕ್ಕಂತಹ ಒಂದು ಲಿಂಬೆಹಣ್ಣು, ಯಾವುದೇ ರೀತಿಯ ಕಪ್ಪು ಮಚ್ಚೆಗಳಿರಬಾರ್ದು. ಈ ರೀತಿ ಸ್ವಚ್ಛವಾಗಿರ್ತಕ್ಕಂತಹ ಲಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ಈ ತಂತ್ರಕ್ಕೆ ಹಸಿರು ಬಣ್ಣದ ಲಿಂಬೆಹಣ್ಣನ್ನು ಬಳಸಬಾರ್ದು, ಹಳದಿ ಬಣ್ಣದ ಲಿಂಬೆಹಣ್ಣನ್ನು ಮಾತ್ರ ಬಳಸಬೇಕು. ಅದು ಸಹ ಒಂದು ಸ್ವಲ್ಪ ದೊಡ್ಡದಾದ ಸೈಜಲ್ಲಿರ್ತಕ್ಕಂತಹ ಲಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ನಂತರ ಈ ಲಿಂಬೆಹಣ್ಣಿನ ಮೇಲೆ ನೀವು ಈ ತಂತ್ರವನ್ನು ಯಾವ ವ್ಯಕ್ತಿಗಾಗಿ ಪ್ರಯತ್ನ ಮಾಡ್ತಾ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಬರೀಬೇಕಾಗಿರ್ತದೆ. ಲಿಂಬೆಹಣ್ಣು ತಗೊಳ್ಳಿ, ವ್ಯಕ್ತಿ ಹೆಸರನ್ನು ಈ ರೀತಿ ಲಿಂಬೆಹಣ್ಣಿನ ಮೇಲೆ ಬರೀರಿ. ಮೊದಲಿಗೆ ಈ ಲಿಂಬೆಹಣ್ಣಿನ ಮೇಲೆ ಯಾರ ಹೆಸರು ಬರೀಬೇಕು ಅಂದರೆ, ನೀವು ಯಾರಿಗಾಗಿ, ನೀವು ಬಯಸಿದಂತಹ ವ್ಯಕ್ತಿಗಳು ಯಾರಿಗಾಗಿ ಈ ತಂತ್ರವನ್ನು ಪ್ರಯತ್ನ ಮಾಡ್ತಾ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಈ ಲಿಂಬೆಹಣ್ಣಿನ ಮೇಲೆ ಬರಿಬೇಕು. ನಂತರ ಒಂದು ಸ್ವಸ್ತಿಕ್ ಚಿಹ್ನೆ ನೋಡಿ, ಆ ಹೆಸರಿನ ಕೆಳಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ನಿಮಗೆ ಕಾಣ್ತಾ ಇದೆ ಅಂತ ಭಾವಿಸ್ತೇನೆ. ಲಿಂಬೆಹಣ್ಣಿನ ಮೇಲೆ ಬರೀಲಿಕ್ಕೆ ನೀವು ಯಾವುದಾದ್ರೂ ಒಂದು ಪೆನ್ ಅಥವಾ ಮಾರ್ಕರನ್ನು ಉಪಯೋಗಿಸಬಹುದು. ಇದಾದ ಮೇಲೆ ಹೆಸರಿನ ಕೆಳಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಈ ಸ್ವಸ್ತಿಕ್ ಚಿಹ್ನೆಯ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೀರಿ. ಈ ರೀತಿ ಮೊದಲಿಗೆ ನೀವು ಬಯಸಿದಂತಹ ವ್ಯಕ್ತಿ ಹೆಸರು ಮೇಲ್ಭಾಗದಲ್ಲಿ, ಮಧ್ಯಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆ, ನಂತರ ನಿಮ್ಮ ಹೆಸರು. ಈ ರೀತಿ ಲಿಂಬೆಹಣ್ಣಿನ ಮೇಲೆ ಬರೆದುಕೊಳ್ಬೇಕು. ಈಗ ಲಿಂಬೆಹಣ್ಣಿನ ಹಿಂಬದಿಯಲ್ಲಿ ಏನು ಮಾಡಬೇಕಂದ್ರೆ ಒಂದು ಸ್ಟಾರ್ ಚಿಹ್ನೆಯನ್ನು ಬರೆಯಿರಿ. ತುಂಬ ಸರಳವಾಗಿರ್ತದೆ ಸ್ಟಾರ್ ಚಿಹ್ನೆ ಬರೆಯೋದು, ತೋರಿಸ್ತೇನೆ. ಈ ರೀತಿ ಒಂದು ಸ್ಟಾರ್ ಚಿಹ್ನೆಯನ್ನು ಬರೀಬಹುದು. ಅರ್ಥವಾಗಿದೆಯಲ್ಲ? ಈ ರೀತಿ ಇದರ ಮಧ್ಯಭಾಗದಲ್ಲಿ ಕ್ಲೀಮ್ ಎಂಬ ಬೀಜಾಕ್ಷರವನ್ನು ಬರೀಬೇಕು. ಏನು ಹೇಳಿ? ಕ್ಲೀಮ್ ಎಂಬ ಬೀಜಾಕ್ಷರವನ್ನು ಈ ಸ್ಟಾರ್ ಸಿಂಬಲ್ನ ಮಧ್ಯಭಾಗದಲ್ಲಿ ಬರೆದಿರಬೇಕು. ಹಿಂಬದಿಯಲ್ಲಿ ನಿಮ್ಮಿಬ್ಬರ ಹೆಸರುಗಳು, ಮಧ್ಯದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ನಾವೀಗ ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಬರೆದಿಟ್ಕೊಂಡಿದ್ದೇವೆ. ಈ ಸ್ಟಾರ್ ಚಿಹ್ನೆಯ ಮಧ್ಯಭಾಗದಲ್ಲಿ ಮಾತ್ರ ಕ್ಲೀಮ್ ಎಂಬ ಬೀಜಾಕ್ಷರವನ್ನು ಬರೆದಿರಬೇಕು. ಈಗ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ಪಾತ್ರೆಯಲ್ಲಿ ಈ ತಂತ್ರಕ್ಕೆ ಒಂದೇ ಲಿಂಬೆಹಣ್ಣಿನ ಅಗತ್ಯ ಇರ್ತದೆ. ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಅದು ಸಹ ನೋಡಿ, ಈ ರೀತಿ ಎಲ್ಲಿಯೂ ಸಹ ಮಚ್ಚೆಗಳಿರಬಾರ್ದು, ಸ್ವಚ್ಛವಾಗಿರ್ತಕ್ಕಂಥ ಹಳದಿ ಬಣ್ಣದಿಂದ ಕೂಡಿರ್ತಕ್ಕಂತಹ ಲಿಂಬೆಹಣ್ಣನ್ನು ಈ ತಂತ್ರಕ್ಕೆ ಬಳಸಬೇಕಾಗಿರ್ತದೆ. ಈಗ ಈ ಪಾತ್ರೆಯಲ್ಲಿ ಇರ್ತದಲ್ಲ, ಒಂದು ಸಣ್ಣ ಪ್ಲೇಟಲ್ಲಿ ಕಲ್ಲುಪ್ಪನ್ನು ತುಂಬಿಕೊಳ್ಳಿ. ಅದ್ರ ಮೇಲೆ ಲಿಂಬೆಹಣ್ಣನ್ನು ಇಟ್ಟು ಲಿಂಬೆಹಣ್ಣನ್ನು ಏನು ಮಾಡಬೇಕಂದ್ರೆ 2 ಬಾರಿ ಕತ್ತರಿಸಬೇಕು. ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ, ನೋಡಿ ಒಂದು ಚಾಕ್ ತೆಗೆದುಕೊಳ್ಳಿ. ಲಿಂಬೆಹಣ್ಣನ್ನು ಏನು ಮಾಡ್ಬೋದು ನಾವು 2 ಬಾರಿ ತುಂಬ ಸೂಕ್ಷ್ಮವಾಗಿ ಗಮನಿಸಿ ಈ ರೀತಿ ಲಿಂಬೆಹಣ್ಣನ್ನು ನಾವು 2 ಬಾರಿ ಕತ್ತರಿಸಬೇಕು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ. ಲಿಂಬೆಹಣ್ಣನ್ನು ಕತ್ತರಿಸುವಾಗ ಇದು 4 ಭಾಗವಾಗಿ ಮಾಡಬಾರ್ದು, ಕೇವಲ ಲಿಂಬೆಹಣ್ಣಿನ ಮಧ್ಯಭಾಗವನ್ನು ಮಾತ್ರ ಬೇರ್ಪಡಿಸಬೇಕು. ಈ ರೀತಿ ಯಾವುದೇ ಕಾರಣಕ್ಕೂ ಲಿಂಬೆಹಣ್ಣು ಈ ರೀತಿ 4 ಭಾಗವಾಗಿ ವಿಂಗಡಣೆ ಆಗಬಾರ್ದು. ಈ ಲಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಈಗ ನಾವೇನು ಲಿಂಬೆಹಣ್ಣನ್ನು ಕತ್ತರಿಸಿದ್ದೇವೆ, ಇದರ ಮಧ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನೋಡಿ ಈ ರೀತಿ ಅರಿಶಿನವನ್ನು ಮತ್ತು ಕುಂಕುಮವನ್ನು ಹಾಕ್ಕೊಳ್ಬೇಕು. ಲಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಅರಿಶಿನ ಹಾಗೆ ಸ್ವಲ್ಪ ಮಟ್ಟಿಗೆ ಕುಂಕುಮವನ್ನು ಸಹ ನಾವು ಈ ಲಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಹಾಕ್ಕೊಳ್ಬೇಕು ಈ ರೀತಿ. ನಂತರ ನಾವು ಈ ಪಾತ್ರೆಯಲ್ಲಿ, ಈ ಪ್ಲೇಟಲ್ಲಿ ಏನು ಕಲ್ಲುಪ್ಪನ್ನು ತುಂಬಿದ್ದೇವೆ ಅದನ್ನು ಸ್ವಲ್ಪ ಮಟ್ಟಿಗೆ ಲಿಂಬೆಹಣ್ಣಿನ ಮಧ್ಯಭಾಗದಲ್ಲಿ ಹಾಕಿ ಈ ರೀತಿ. 4 ಹೋಳಾಗಿ ಲಿಂಬೆಹಣ್ಣು ಭಾಗವಾಗಬಾರ್ದು, ಅದು ನೆನಪಿರಲಿ. ಈಗ ಈ ಲಿಂಬೆಹಣ್ಣನ್ನು ಈ ಉಪ್ಪಿನ ಮೇಲ್ಭಾಗದಲ್ಲಿ ಇರಿಸ್ಬೇಕು ಈ ರೀತಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರ ಸಹಾಯವೂ ಇಲ್ಲ. ನೀವು ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ವೀಕ್ಷಕರೇ, ಕೆಲವೊಂದು ಬಾರಿ ನಾವು ಎಷ್ಟೇ ಪ್ರೀತಿಯನ್ನು ತೋರಿಸಿದರೂ ಸಹ ಎದುರು ವ್ಯಕ್ತಿಗೆ ಆ ಪ್ರೀತಿಯೇ ಅರ್ಥವಾಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಮೊಂಡು ಸ್ವಭಾವವನ್ನು ಹೊಂದಿರ್ತಾರೆ. ಅದು ನಿಮ್ಮ ಸ್ನೇಹಿತರಾಗಿರಬಹುದು, ಪತಿಯಾಗಿರಬಹುದು, ಪತ್ನಿಯಾಗಿರಬಹುದು, ನಿಮ್ಮ ಪ್ರೇಮಿಯೂ ಆಗಿರಬಹುದು. ನೀವು ಅವ್ರ ಬಗ್ಗೆ ಎಷ್ಟೇ ಕಾಳಜಿ ವಹಿಸ್ರಿ, ಅವ್ರನ್ನ ಎಷ್ಟೇ ಪ್ರೀತಿಯಿಂದ ನೋಡ್ಕೊಳ್ಳಿ, ಅದು ಆ ವ್ಯಕ್ತಿಗೆ ಅರ್ಥವಾಗುವುದೇ ಇಲ್ಲ. ಹಾಗೆ ಕೆಲವು ವ್ಯಕ್ತಿಗಳು ಮೈಂಡ್ಸೆಟ್ ಸಹ ಬೇರೆ ಬೇರೆ ರೀತಿ ಇರ್ತದೆ. ಪ್ರತಿಯೊಬ್ಬರಿಗೂ ಒಂದೇ ರೀತಿ ಆಲೋಚನೆಗಳು ಇರೋದಿಲ್ಲ, ನಮ್ಮ ಕೈ ಬೆರಳುಗಳೇ ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ಮನುಷ್ಯನಲ್ಲಿ ಅವರ ವ್ಯಕ್ತಿತ್ವಗಳು ಬೇರೆ ಬೇರೆ ಆಗಿರ್ತವೆ. ಕೆಲವರಿಗೆ ತಂತ್ರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಫಲಿತಾಂಶ ಪಡೆಯುವಂತಹ ಸಾಧ್ಯತೆಗಳಿದ್ದರೆ, ಇನ್ನು ಕೆಲವರಿಗೆ ಸ್ವಲ್ಪ ಹೆಚ್ಚಿನ ಸಮಯ ತೆಗೆದುಕೊಳ್ಬಹುದು. ಆದರೆ ಫಲಿತಾಂಶ ಮಾತ್ರ ಖಂಡಿತವಾಗಿಯೂ ಪಡಿತೀರ.
ಒಂದಲ್ಲ ಎರಡು ಬಾರಿ ಈ ಉಪಾಯವನ್ನು ಪ್ರಯತ್ನ ಮಾಡಿ. ನಾವು ಮಾಡುವುದು ಸರಳ ಪರಿಹಾರ ಆದರೂ ಸಹ ತುಂಬ ಅದ್ಭುತವಾದಂತಹ ಫಲಿತಾಂಶವನ್ನು ಪಡಿಬಹುದು. ಹಾಗಾಗಿ ಹೆಚ್ಚಾಗಿ ಖರ್ಚಿನಿಂದ ಕೂಡಿದಂತಹ ತಂತ್ರವೇನಲ್ಲ, ನೀವು ಸ್ವತಃ ನಿಮ್ಮ ಕೈಯಿಂದಲೇ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಆದರೆ ನಾವು ಮಾಡ್ತಕ್ಕಂತಹ ಈ ತಂತ್ರದಲ್ಲಿ ನಂಬಿಕೆ ಇರಬೇಕು. ಪ್ರತಿ ಬಾರಿಯೂ ಹೇಳ್ತೇನೆ, ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರಗಳನ್ನು ಪ್ರಯತ್ನ ಮಾಡ್ತಾರೆಯೋ ಖಂಡಿತವಾಗಿಯೂ ನೀವು ಶೀಘ್ರವಾಗಿ ಇವುಗಳಿಂದ ಒಳ್ಳೆಯ ಫಲವನ್ನು ಪಡಿಬಹುದು. ಈಗ ಈ ಲಿಂಬೆಹಣ್ಣನ್ನು, ಕಲ್ಲುಪ್ಪನ್ನು ತುಂಬಿರ್ತಕ್ಕಂತಹ ಈ ಲಿಂಬೆಹಣ್ಣನ್ನು ಈ ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಬೇಕು. ನಂತರ ಏನು ಮಾಡಬೇಕು, ಈ ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಎರಡು ಕರ್ಪೂರಗಳನ್ನು ಇಟ್ಕೊಳ್ಳಿ. ಈ ರೀತಿ ಎರಡು ಕರ್ಪೂರಗಳನ್ನು ನಾವು ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಇಟ್ಕೊಳ್ಬೇಕು. ನಂತರ ಈ ಪ್ಲೇಟ್ನಲ್ಲಿರ್ತಕ್ಕಂತಹ ಕರ್ಪೂರವನ್ನು ಹಚ್ಚಬೇಕಾಗಿರ್ತದೆ. ಈ ರೀತಿ ಎರಡು ಕರ್ಪೂರಗಳನ್ನು ನಾವು ಈ ರೀತಿ ಹಚ್ಚಬೇಕಾಗಿರ್ತದೆ. ವೀಕ್ಷಕರೇ, ಈ ಸಮಯದಲ್ಲಿ ಈ ಕರ್ಪೂರ ಉರಿಯುತ್ತಿರುವಂತಹ ಈ ಸಮಯದಲ್ಲಿ ನೀವು ಬಯಸಿದ ವ್ಯಕ್ತಿಯನ್ನು ಮನದಲ್ಲಿ ನೆನೆಯುತ್ತಾ, ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನದಲ್ಲಿ ನೋಡುತ್ತಾ, ಈ ವ್ಯಕ್ತಿ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು ಹಾಗಂತ ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥಿಸುತ್ತಾ ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನು ಸಂಕಲ್ಪ ರೂಪವಾಗಿ ಭಗವಂತನ ಬಳಿ ವಿವರಿಸಬೇಕು. ಅಂದರೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ಯಾವುದೇ ಮಂತ್ರ ಜಪಿಸೋ ಅಗತ್ಯ ಇಲ್ಲ. ಕೇವಲ ನೀವು ಬಯಸಿದ ವ್ಯಕ್ತಿಯನ್ನು ನೆನೆಯುತ್ತಾ ಅಥವಾ ನಿಮ್ಮಿಂದ ದೂರವಾಗಿರ್ತಕ್ಕಂತಹ ವ್ಯಕ್ತಿಯನ್ನು ಮನಸ್ಸಲ್ಲಿ ನೆನೆಯುತ್ತಾ ನಿಮ್ಮ ಇಷ್ಟ ದೇವತೆಯ ಬಳಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಈ ಸಮಸ್ಯೆಗಳು ದೂರವಾಗಬೇಕು, ಈ ಸಮಸ್ಯೆಗಳು ನನ್ನಿಂದ ದೂರವಾಗಬೇಕು ಎಂಬ ದೃಢವಾದಂತಹ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಕರ್ಪೂರ ಉರಿಯುವವರೆಗೂ, ಕರ್ಪೂರ ಉರಿಯುವ ಸಮಯದವರೆಗೂ ಕಣ್ಣು ಮುಚ್ಚಿ ಕುಳಿತು ಏಕಾಂತದಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಬೇಕು. ಕರ್ಪೂರ ಎಷ್ಟು ಹೊತ್ತು ಉರಿತದೋ ಅಷ್ಟೂ ಸಮಯ ನಿಮಗಿರ್ತಕ್ಕಂತಹ ಸಮಸ್ಯೆಗಳೆಲ್ಲ ನಿಮ್ಮ ಇಷ್ಟದೇವತೆಯ ಬಳಿ ಹೇಳ್ಕೊಳ್ಬೇಕು. ಇದನ್ನೇ ಸಂಕಲ್ಪ ಅಂತ ಕರೀತಾರೆ. ತುಂಬ ಸರಳವಾಗಿರ್ತಕ್ಕಂಥದ್ದೇ, ಆದರೆ ಅದ್ಭುತವಾಗಿರ್ತಕ್ಕಂತಹ ಫಲ ಕೊಡ್ತಕ್ಕಂತಹ ಉಪಾಯ ಇದಾಗಿರ್ತದೆ. ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಬಹಳ ಒಳ್ಳೆಯ ಅದ್ಭುತವಾದಂತಹ ಫಲಿತಾಂಶವನ್ನು ಕಂಡಿದ್ದೇವೆ, ಉಪಾಯಗಳೆಲ್ಲವೂ ನಮಗೆ ಅನುಕೂಲವಾಗಿದೆ ಅಂಥೇಳಿ. ಧನ್ಯವಾದಗಳು. ನೀವು ಕಾಮೆಂಟ್ಗಳಲ್ಲಿ ಹಾಕಿದ್ದೀರಿ ನಿಮ್ಮ ಒಂದು ಫಲಿತಾಂಶ ಹೇಗಿದೆ ಅಂತ, ನಾನು ಗಮನಿಸ್ತಾ ಇರ್ತೇನೆ. ಅನೇಕರು ಕರೆ ಮಾಡಿ ಹೇಳ್ತಾ ಇದ್ದೀರಾ.
ನಾನು ಹೇಳೋದಿಷ್ಟೇ, ನೀವು ಯಾವುದೇ ಉಪಾಯವನ್ನು ಪ್ರಯತ್ನ ಮಾಡಿ, ನಂಬಿಕೆಯಿಂದ ಮಾಡಿ. ನೀವು ನಂಬಿಕೆಯಿಂದ ಪ್ರಯತ್ನ ಪಟ್ಟರೆ ನಾನು ಇದರಲ್ಲಿ ಸಾಧಿಸಬಲ್ಲೆ, ಇದು ನಿಮ್ಮ ಮನಸ್ಸಿನಲ್ಲಿ ಮೊದಲು ನಾನು ಇದರಿಂದ ಲಾಭವನ್ನು ಪಡೆಯಬಲ್ಲೆ ಎಂಬಂತಹ ನಂಬಿಕೆ ನಿಮ್ಮಲ್ಲಿ ಇರಬೇಕು. ಇದು ಬಹಳ ಮುಖ್ಯವಾದಂತಹ ವಿಚಾರ. ಕರ್ಪೂರ ಸಂಪೂರ್ಣವಾಗಿ ಹುರಿದು ಆರಿದ ಬಳಿಕ ಪ್ಲೇಟ್ನಲ್ಲಿರ್ತಕ್ಕಂತಹ ಈ ವಸ್ತುಗಳೆಲ್ಲ, ಅಂದರೆ ಲಿಂಬೆಹಣ್ಣು, ಕಲ್ಲುಪ್ಪು, ಮನೆಯಿಂದ ಈ ಪ್ಲೇಟ್ನ ಸಮೇತ ಮನೆಯಿಂದ ಹೊರ ತೆಗೆದುಕೊಂಡು ಬನ್ನಿ. ಮನೆಯ ಸುತ್ತಮುತ್ತಲಿರ್ತಕ್ಕಂತಹ ಯಾವುದಾದ್ರೂ ಸ್ಥಳವನ್ನು ನೋಡಿಕೊಳ್ಳಿ. ಆ ಸ್ಥಳ ಯಾವ ರೀತಿ ಇರಬೇಕು ಅಂದರೆ ಮೂರು ದಾರಿಗಳು ಸೇರುವಂತಹ ಸ್ಥಳವಾಗಿರಬೇಕು. ಮೂರು ದಾರಿಗಳು ಸೇರುವಂತಹ ಸ್ಥಳದಲ್ಲಿ ಈ ಪ್ಲೇಟಲ್ಲಿರ್ತಕ್ಕಂತಹ ಈ ವಸ್ತುಗಳು, ಕಲ್ಲುಪ್ಪು ಮತ್ತು ಲಿಂಬೆಹಣ್ಣನ್ನು ಆ ಸ್ಥಳದಲ್ಲಿ ಹಾಕಿಬಿಟ್ಟು ಅಲ್ಲಿಂದ ಬನ್ನಿ. ತುಂಬ ಸರಳವಾಗಿರ್ತಕ್ಕಂತಹ ತಂತ್ರ, ಅದ್ಭುತವಾದ ಫಲ ನೀಡ್ತಕ್ಕಂತಹ ಉಪಾಯ. ಇಂತಹ ಸಮಸ್ಯೆ ನಿಮಗಿಲ್ಲದೇ ಇರಬಹುದು. ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರಿಗಾಗಲಿ ಅಥವಾ ನಿಮಗೆ ತಿಳಿದಿರ್ತಕ್ಕಂತಹ ಕುಟುಂಬಗಳಲ್ಲಿ ಈ ಸಮಸ್ಯೆಗಳಿರ್ತವೆ. ವಿಡಿಯೋವನ್ನು ನಿಮಗೆ ತಿಳಿದಿರತಕ್ಕಂತಹವರೊಂದಿಗೆ ಶೇರ್ ಮಾಡಿಕೊಳ್ಳೋದ್ರಿಂದ ಅನೇಕರಿಗೆ ಈ ತಂತ್ರ ಉಪಾಯ ಲಾಭ ಆಗ್ತದೆ. ನಾನು ಈಗಾಗಲೇ ಬಹಳಷ್ಟು ತಂತ್ರವಿಧಾನಗಳನ್ನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅನೇಕರು ಲಾಭ ಪಡೆದಿದ್ದೀರಿ, ಸಂತೋಷದ ವಿಚಾರ. ನಾ ಹೇಳೋದು ಏನಂದರೆ, ಉಪಾಯಗಳನ್ನು ತಪ್ಪು ಉದ್ದೇಶಗಳಿಗಾಗಿ ಬಳಸ್ಕೊಳ್ಬಾರ್ದು. ನಿಮ್ಮ ಉದ್ದೇಶ, ನಿಮ್ಮ ಆಲೋಚನೆಗಳು ಅದು ಸರಿಯಾದ ರೀತಿಯಲ್ಲಿದ್ದರೆ ಖಂಡಿತವಾಗಿಯೂ ನೀವು ಇವುಗಳಿಂದ ಲಾಭ ಪಡಿತೀರಿ. ಈ ಉಪಾಯವನ್ನು ಪ್ರಯತ್ನ ಪಟ್ಟರೆ ದಂಪತಿಗಳಲ್ಲಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳಿರಬಹುದು, ಅಥವಾ ಕುಟುಂಬ ಸದಸ್ಯರಲ್ಲಿ ಯಾರಾದರೂ ನಿಮ್ಮಿಂದ ದೂರ ಹೋಗಿರ್ತಾರೆ, ಅಂದರೆ ನಿಮ್ಮನ್ನು ಬಿಟ್ಟು ದೂರ ಹೋಗಿರ್ತಾರೆ. ಅದು ನಿಮ್ಮ ಒಡ ಹುಟ್ಟಿದವರಾಗಿರಬಹುದು, ಪತ್ನಿ, ಪತಿ, ನಿಮ್ಮ ಮಕ್ಕಳು, ಅಥವಾ ನಿಮ್ಮ ಮನೆಯಿಂದ ಹೊರ ಹೋಗಿ ದೂರದಲ್ಲಿ ನಿಮ್ಮನ್ನು ದೂರವಾಗಿಟ್ಟಿದ್ರೆ, ನೀವು ಪ್ರೀತಿಸಿರ್ತಕ್ಕಂತಹ ಪ್ರೇಮಿಗಳು ಈಗ ನಿಮ್ಮನ್ನು ದೂರವಾಗಿಟ್ಟಿದ್ರೆ ಅಥವಾ ದೂರ ಹೋಗಲು ಬಯಸ್ತಾ ಇದ್ದರೆ, ಈ ಒಂದು ಉಪಾಯನ ಮಾಡಿ ನೋಡಿ, ನೀವು ಹೋಗೋ ಅಗತ್ಯನೇ ಇಲ್ಲ. ಆ ವ್ಯಕ್ತಿಗಳೇ ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಫಲ ಕೊಡುವಂಥದ್ದು ಒಂದಲ್ಲ ಎರಡು ಬಾರಿ ಪ್ರಯತ್ನವನ್ನು ಮಾಡಿ. ನಾನು ಆಗಲೇ ಹೇಳಿದೆ, ಕೆಲವರಿಗೆ ಒಂದೇ ಬಾರಿಗೆ ಒಂದೇ ಗಂಟೆಯಲ್ಲಿ ಇದರಿಂದ ಲಾಭ ಪಡಿಬಹುದು, ಕೆಲವರಿಗೆ ಸಮಯ ಹೆಚ್ಚಿಗೆ ತೆಗೆದುಕೊಳ್ಬೋದು. ಒಂದಲ್ಲ ಎರಡು ಬಾರಿ ಈ ಉಪಾಯವನ್ನು ಪ್ರಯತ್ನ ಮಾಡಿ. ಹಾಗೆ ಈ ಉಪಾಯವನ್ನು ಶುಕ್ರವಾರದಂದು, ಯಾವುದೇ ಶುಕ್ರವಾರದಂದು ಅಥವಾ ಅಮಾವಾಸ್ಯೆ ದಿನಗಳಂದು ಅಥವಾ ಹುಣ್ಣಿಮೆ ದಿನಗಳಂದು, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಂದು ಸಂಜೆ 6ರಿಂದ 9 ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ತಂತ್ರವನ್ನು ಪ್ರಯತ್ನಿಸುವಾಗ ನೀವು ಏಕಾಂತದಲ್ಲಿರಬೇಕು. ಈ ಉಪಾಯವನ್ನು ಪ್ರಯತ್ನ ಮಾಡುವಾಗ ಯಾರೂ ನಿಮ್ಮನ್ನು ಗಮನಿಸಬಾರ್ದು.
ಇದು ತುಂಬ ಎಚ್ಚರಿಕೆಯಿಂದ ಇರಬೇಕು, ಯಾರೂ ನಿಮ್ಮನ್ನು ಗಮನಿಸಬಾರ್ದು. ಈ ಉಪಾಯವನ್ನು ಪ್ರಯತ್ನ ಮಾಡುವಾಗ ಸಾಧ್ಯವಾದಷ್ಟು ನೀವು ಯಾವುದಾದ್ರೂ ಒಂದು ಕೊಠಡಿಯಲ್ಲಿ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಒಂದು ಕೊಠಡಿಯಲ್ಲಿ ಕುಳಿತುಕೊಳ್ಳಿ, ಏಕಾಂತದಲ್ಲಿರಿ. ಈ ತಂತ್ರವನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಬಿಟ್ಟು ಎದ್ದು ಹೋಗಬೇಡಿ. ಯಾರನ್ನೂ ಮಾತನಾಡಿಸತಕ್ಕಂತಹ ಪ್ರಯತ್ನವನ್ನು ಮಾಡಬಾರ್ದು. ಇದು ಗಮನದಲ್ಲಿಟ್ಕೊಳ್ಳಿ. ವೀಕ್ಷಕರೇ, ಮಾಹಿತಿ ಇಷ್ಟವಾದಲ್ಲಿ ಜೈ ಅಂಬಾ ಭವಾನಿ ಮಾತೆ ಎಂದು ಕಾಮೆಂಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹೆಚ್ಚಿನ ತಂತ್ರ ವಿಧಾನಗಳನ್ನು ತಿಳಿದುಕೊಳ್ಳೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.